ಅದು ತಾಜ್ ಮೊಣ್ಣಂಗೇರಿಯ ಮನೆ ಅಲ್ಲ, ಅದು ಆ್ಯಕ್ಚುಲಿ ತಾಜ್ ರೆಸಾರ್ಟಿನ ಪ್ರಾಪರ್ಟಿ ಒಳಗೆ ನಡೆದಿರುವಂಥ ಮರ್ಡ್ರ್ ಅದು. ಅದನ್ನ ಎಲ್ಲ ಕಡೆಯೂ ಪತ್ರಿಕೆಗಳಲ್ಲಿ ಮೊಣ್ಣಂಗೇರಿ ಮೊಣ್ಣಂಗೇರಿ ಅಂತ ಬಿಟ್ಟು ಗ್ರಾಮಕ್ಕೆ ಒಂದು ಕಳಂಕ ಬರುವ ರೀತಿಯಲ್ಲಿ ಬಿಂಬಿಸಿರೋದು ಸರಿಯಾದ ವಿಚಾರ ಅಲ್ಲ. ಮತ್ತು ಖಾಸಗಿ ಯಾವುದೇ ಘಟನೆ ನಡೆದಾಗೂ ಖಾಸಗಿ ರೆಸಾರ್ಟ್ ಅಂದರೆ ಇದನ್ನ ತಾಜ್ ರೆಸಾರ್ಟ್ನ ಇದ್ರಾಗಿರೋದ್ರಿಂದ ತಾಜ್ನ ಆಸ್ತಿ ಅವರ ಪ್ರಾಪರ್ಟಿಯಲ್ಲೇ ನಡೆದಿರೋದನ್ನ ಪತ್ರಿಕೆಯಲ್ಲಿ ಪ್ರಕಟಿಸಬೇಕಾಗಿದ್ದು ಅನಿವಾರ್ಯ ಇತ್ತು ಒಂದು. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ದಿಲೀಪ್ ಶರ್ಮಾ ಅಂತ ಹೇಳೋನು ಮರ್ಡ್ರಾಗಿರುವಂಥ ವ್ಯಕ್ತಿ, ಅವನು ತಾಜ್ ರೆಸಾರ್ಟ್ನ ಉದ್ಯೋಗಿಯಾಗಿರ್ತಾನೆ. ಅವನ ರೆಸಾರ್ಟ್ನ ಉದ್ಯೋಗಿ ಇರ್ತಾನೆ. ಅವನ ನೈಟು ಈ ಘಟನೆ ನಡೆದಾಗ ಹಾಸ್ಪಿಟ್ಲಿಗೆ UDRಗೆ ಕರ್ಕೊಬಂದ ಸಂದರ್ಭದಲ್ಲಿ ಆತನನ್ನು ಸ್ಟೆಪ್ಪಿನಿಂದ ಬಿದ್ದು, ಸ್ಟೇರ್ ಕೇಸ್ನಿಂದ ಬಿದ್ದು ಇದಾಗಿದಂಥ UDR ಮಾಡಿರ್ತಾರೆ ಹಾಸ್ಪಿಟ್ಲಲ್ಲಿ. ಬಟ್ಟು ಅಲ್ಲಿ ಸಹ ರೆಸಾರ್ಟ್ನ ಸಿಬ್ಬಂದಿಗಳು ರೆಸಾರ್ಟ್ನ ಪರವಾಗಿ ಸಾಕ್ಷಿಗಳನ್ನ ನಾಶ ಮಾಡಲಿಕ್ಕೋಸ್ಕರ ಸುಳ್ಳಾಗಿ UDR ಮಾಡಿರ್ತಾರೆ. ಮರ್ಡ್ರಿಗೆ ಇದು ಚಾಕುವಿನಿಂದ ಚುಚ್ಚಿರೋದನ್ನ ಸ್ಟೇರ್ ಕೇಸಿಂದ ಬಿದ್ದಿರೋದಕ್ಕೆ ವ್ಯತ್ಯಾಸ ಇರ್ತದೆ, ಅದನ್ನ ಸಹ ಸುಳ್ಳಾಗಿ ಬಿಂಬಿಸಿರೋದು ಸರಿಯಲ್ಲ. ಮುಂದೆ ಇದೇ ರೀತಿ ಮತ್ತು ನೋಡಿ, ಈ ಥರ ಘಟನೆಗಳು ನಡೆದಾಗ ರೆಸಾರ್ಟ್ನ ಹೆಸರುಗಳನ್ನ ಮುಚ್ಚಿಟ್ಬಿಟ್ಟು ಗ್ರಾಮದ ಹೆಸರುಗಳನ್ನ ಪತ್ರಿಕೆಗಳಲ್ಲಿ ಇದು ಮಾಡೋದು ಒಂದು. ಯಾವ್ದಾದ್ರು ಒಳ್ಳೆ ವಿಚಾರಗಳು ಬಂದರೆ ರೆಸಾರ್ಟ್ನ ಹೆಸರುಗಳನ್ನ ದೊಡ್ಡದಾಗಿ ಪತ್ರಿಕೆಗಳಲ್ಲಿ ಪ್ರಕಟವಾಗ್ತಿರೋದು ಸರಿಯಾದ ವಿಚಾರ ಅಲ್ಲ. ಇದಕ್ಕೆ ನಮ್ಮ ಜಿಲ್ಲೆಯ ಪರವಾಗಿ ನಾವು ವಿರೋಧಿಸ್ತೀವಿ ಈ ವಿಚಾರನ. ಕಂಟಿನ್ಯೂ ಮುಂದೆ
ಮಾಡ್ಬೋದು.
ಕಂಟಿನ್ಯೂ.
ನಮಗೆ ಮೇಯ್ನಾಗಿ ಏನು ಅಂತ ಹೇಳಿದರೆ, ಈ ಘಟನೆ ಬಂದ್ಬಿಟ್ಟು
ಒಂದನೇ ಮನೆಗಿದೆ.
ಇದೊಂದು ತಗೋ.
ಸರ್ಚ್ ಮಾಡಿ.
ಅಣ್ಣ,
ಸರ್ಚ್ ಮಾಡು.
ಈ ಘಟನೆ ಬಂದ್ಬಿಟ್ಟು 7ನೇ ತಾರೀಕಿಗೆ ಬಂದ್ಬಿಟ್ಟು ನಡೆದಿದೆ. ಬಟ್ ಏನು ಅಂತ ಹೇಳಿದರೆ, ಘಟನೆ ಆಗಿ ನಮಗೆ 3 ದಿನ ಆದರೂ ಕೂಡ ಇವತ್ತು ಪೇಪರಲ್ಲಿ ಬಂದಿದೆ. ಅದು ತುಂಬ ನಮಗೆ ಆತಂಕಕ್ಕೀಡು ಮಾಡ್ತದೆ. ಇವಾಗ ಒಂದು ಪಿಕ್ ಪಾಕೆಟ್ ಆದರೂ ಕೂಡ ಆ ವಿಚಾರ ತಕ್ಷಣವೇ ಗೊತ್ತಾಗುತ್ತೆ. ಬಟ್ ಇದು ಬಂದುಬಿಟ್ಟು ನಮಗೆ 3 ದಿನ ಆದಮೇಲೆ ಗ್ರಾಮಸ್ಥರಿಗಾಗಿರ್ಬೋದು, ಪತ್ರಿಕೆಯಲ್ಲಿ ಕೂಡ 3 ದಿನ ಆದಮೇಲೆ ಬಂದಿದೆ. ಇದಕ್ಕೆ ನಮ್ಮ ತುಂಬ ವಿರೋಧವಿದೆ. ಇವತ್ತು ಈ ರೀತಿಯ ಘಟನೆ ಆಯಿತು, ಅಸ್ಸಾಂ ಕಾರ್ಮಿಕರಿಂದಲೇ ಈ ಥರ ಒಂದು ಕೊಲೆ ಆಗಿದೆ. ಬಟ್ ನಾಳೆ ದಿನ ಗ್ರಾಮಸ್ಥರು ತುಂಬ ಓಡಾಡ್ತಾರೆ. ಅದೇ ಮನೇಲಿ ಒಬ್ಬರು ನಮ್ಮ ಊರವರು ಕೂಡ ಒಂದು ವಾಸವಿದ್ದರು, ಅಲ್ಲೇ ತಾಜ್ನ ಸಿಬ್ಬಂದಿ ಆಗಿರ್ಬೋದು. ಅವ್ರಿಗೇನೋ ಒಂದು ಈ ಥರ ಘಟನೆ ಆಯಿತು, ಯಾರು ಇದಕ್ಕೆ ನೇರ ಹೊಣೆ ಆಗ್ತಾರೆ? ಮೇಯ್ನಾಗಿ ಇನ್ನೊಂದೇನು ಅಂತ ಹೇಳಿದರೆ, ಇಲ್ಲಿ ಖಾಸಗಿ ರೆಸಾರ್ಟ್ ಅಂತ ಮಾಡಿದ್ದಾರೆ. ಯಾಕೆ ಈ ಥರ ತಾಜ್ ಹೆಸರನ್ನು ಯಾಕೆ ಮುಚ್ಚಿಟ್ಟಿದ್ದಾರೆ ಅಂತ ತಿಳ್ಕೊಂಡು ಒಂದು ಪ್ರಶ್ನೆ ನಮ್ಮಲ್ಲಿ ಇದಾಗ್ತದೆ. ಈಗ ಸಾಮಾನ್ಯರಿಗೊಂದು ನ್ಯಾಯನ ಅಥವಾ ಶ್ರೀಮಂತರಿಗೊಂದು ನ್ಯಾಯನ ಅಂತ ತಿಳ್ಕೊಂಡು ಇಲ್ಲಿ ಪ್ರಶ್ನೆ ಕಾಡ್ತದೆ. ಪ್ಲಸ್ ಹಾಗೇನೆ ಬಂದುಬಿಟ್ಟು ಪತ್ರಿಕೆ ಹೇಳಿಕೆಯಲ್ಲಿರುವಂತೆ ಒಂದನೇ ಮೊಣ್ಣಂಗೇರಿಯ ಒಂದು ಮನೆಯಲ್ಲಿ ವಾಸವಿದ್ದ ಅಂತ ಮಾಡಿದ್ದಾರೆ. ಅದು ಕೂಡ ತಪ್ಪು. ತಾಜ್ ರೆಸಾರ್ಟಿಗೆ ಒಳಪಡುವಂತಹ ಒಂದು ಮನೆ ಅದು, ಯಾವುದೇ ಒಂದು ಗ್ರಾಮಸ್ಥರಿಗೆ ಒಳಪಡುವಂತಹ ಮನೆ ಅಲ್ಲ. ಹಾಗೆಯೇ ಇನ್ನೊಂದು ಈ ರೀತಿಯ ಒಂದು ಈಗ ಹೊರ ರಾಜ್ಯದ ಕಾರ್ಮಿಕರು ಈ ರೀತಿಯ ಒಂದು ಘಟನೆ ನೀವು ನೋಡ್ತಾ ಇರ್ಬೋದು, ಪತ್ರಿಕೆಗಳಲ್ಲಿ ಡೈಲಿ ಅಹಿತಕರ ಘಟನೆಗಳು ನಡೀತಾ ಇದೆ. ಅವ್ರ ಮೇಲೆ ತೀವ್ರವಾಗಿ ನಿಗಾ ಇಡಬೇಕು. ಇವ್ರಿಗೆ ನೋಡಿ ಕಾನೂನಿನ ಅರಿವಿಲ್ಲ ಕಾಣ್ತದೆ. ಇವ್ರ ಮೇಲೆ ಕಾನೂನಿನ ಎಷ್ಟು ಯಾವ ಥರ ಇಲ್ಲಿ ಕಾನೂನಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗಬೇಕು. ಆವಾಗ ಮಾತ್ರ ಈ ಥರ ಸಾಧ್ಯ ಆಗ್ಬೋದು. ಇವತ್ತು ಅವನ ಕೊಲೆ ಆಗಿರ್ಬೋದು, ನಾಳೆ ಗ್ರಾಮಸ್ಥನ ಕೊಲೆ ಆಗೋದ್ರಲ್ಲಿ ಕೂಡ ಯಾವುದೇ ಸಂಶಯವಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೇಯ್ನಾಗಿ ನಮಗೆ ಇಲ್ಲಿ ಈಗ ನಮ್ಮದು ಗ್ರಾಮಕ್ಕೆ ಒಂದು ಅವಮಾನ ಮಾಡಿದಾಗಾಗಿದೆ. ಒಂದನೇ ಮೊಣ್ಣಂಗೇರಿ ಅಥವಾ ಗಾಳಿಬೀಡು ಅಂತ ಹೇಳ್ಕೊಂಡು ಬಂದಿದೆ. ಬಟ್ ಇದು ಆಗಿರೋದು ಗ್ರಾಮಸ್ಥರಿಗೂ ಯಾವುದೇ ಸಂಬಂಧ ಇಲ್ಲ ಇಲ್ಲಿ. ಏನಕ್ಕೆ ಅಂತ ಹೇಳಿದ್ರೆ ಇದಾಗಿರೋದು ತಾಜ್ ಪ್ರಾಪರ್ಟಿ ಒಳಗಡೆನೆ ತಾಜ್ಗೆ ಸಂಬಂಧಿಸಿದ ಸಿಬ್ಬಂದಿ ಮೇಲೇ ಈ ಥರ ಒಂದು ಹಲ್ಲೆ ಆಗಿದೆ. ಅವನು ಮೃತಪಟ್ಟಿದ್ದಾನೆ. ನೆಕ್ಸ್ಟ್
ನಿಮಗೆ ಯಾವಾಗ ಗೊತ್ತಾಗಿದ್ದು ವಿಷಯ?
ನಮಗೆ ನಿನ್ನೆ ಗೊತ್ತಾಗಿದ್ದು ಸರ್. ಪೊಲೀಸರು ಬಂದು ಮಹಾಜರು ಮಾಡೋಕ್ಕೆ ಬರುವಾಗ ಆ ಥರ ಈ ಥರ ಗಾಳಿ ಸುದ್ದಿಯಿಂದ ಗೊತ್ತಾಯಿತು. ಎಸ್ ಸರ್, ಯಾರಿಗೂ ಗೊತ್ತೇ
7ನೇ ತಾರೀಕಿಗೆ ಆಗಿದ್ದು ಯಾರಿಗೂ ಗೊತ್ತೇ ಆಗಿಲ್ಲ.
ಇಡೀ
ಆಗಲಿಲ್ಲ,
ಗೊತ್ತು ಗೊತ್ತು ಗೊತ್ತು.
ಊರಿಗೆ ಗೊತ್ತಿಲ್ಲ.
ಈಗ ಪತ್ರಿಕೆಯಲ್ಲಿ ಬಂದ್ರೆ ತಪ್ಪು ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ರೆ ನಿಮಗೆ ಗೊತ್ತಾಗಿದ್ದು ತಡ, ನಮಗ್ ಗೊತ್ತಾಗಿದ್ದು ತಡನೇ.
ಊರಿಗೆ ಗೊತ್ತು. ಹಾಂ ಸರ್.
ಹಾಗಾದ್ರೆ ಪತ್ರಿಕೆಯವ್ರು ಬರ್ದಿದ್ದು ತಪ್ಪು ಅಂತ ಹೇಳ್ತೀರ?
ಅಲ್ಲ, ನಾನು ಹೇಳ್ತಾ ಇರೋದು
ಬರ್ದಿದ್ದು ತಪ್ಪು ಅಂತಲ್ಲ ಸರ್,
ತಪ್ಪು ತಪ್ಪು ಸರ್.
ಇವರು ಅಲ್ಲ
ಅಲ್ಲ ತಪ್ಪು ಒಂದು
ಅಲ್ಲ, ಪತ್ರಿಕೆ ತಪ್ಪಲ್ಲ. ಒಂದನೇ ಮೆಣ್ಣಂಗೇರಿ
ಅವ್ರ FIR ಅಲ್ಲಿ ಇರೋದೇ ಕೃತ್ಯ ನಡೆದ ಸ್ಥಳ ಒಂದನೇ ಮೊಣ್ಣಂಗೇರಿ ಅಂತ, ಕೃತ್ಯ ನಡೆದ ಸ್ಥಳ ಒಂದನೇ ಮೊಣ್ಣಂಗೇರಿ ಅಂತ ಇದೆ.
ವಾಸದ ಮನೆ ಅಂತ ಬರಲ್ಲ ಸರ್, ಇದು ರೆಸಾರ್ಟ್ ಅಲ್ಲ ಸರ್, ತಾಜು
ಏನ್ ಮಾಡ್ತೀರಿ?
ಸರ್, ನಾನು
ರೆಸಾರ್ಟು ಒಂದನೇ ಮನೆ ವಾಸ.
ನಿಮಿಷ ಕೇಳಿ ಪೂರ್ತಿ. ಮಡಿಕೇರಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ, UDR ಅಲ್ಲ FIR ಆಗಿದೆ, ಕೊಲೆ ಅಂತ ಸ್ಪಷ್ಟವಾಗಿ ಹಾಕಿದ್ದಾರೆ.
ಹಾಂ ಸರ್.
ಪ್ರೊಸೀಜರ್ ಹೆಂಗ್ ಬರುತ್ತೆ ಆ ಟೈಮಲ್ಲಿ ಏನೋ ಒಂದು ಆಗಿರೋದು UDR ಈಗ ಚೇಂಜ್ ಆಗಿದೆ, ಕಂಪ್ಲೇಂಟ್ ಇದು ಕೊಲೆ ಅಂತಾನೆ ಆಗಿದೆ. ಅದರಲ್ಲಿ ನೀವೀಗ ಬಿದ್ದು ಸತ್ತಿದ್ದು ಅಂತ
ಅಲ್ಲ ಅಲ್ಲ ಹಾಸ್ಪಿಟ್ಲಲ್ಲಿ ಇದು ಮಾಡುವಾಗ.
ಅದೇ ಈಗ FIR ಆಗಿದೆಯಲ್ಲ, ನೀವು ನೋಡಿ ಅರ್ಧಂಬರ್ಧ
ಹೌದೌದು
ಸರ್, ಫಸ್ಟಲ್ಲಿ ಪೇಪರಲ್ಲಿ
ಮಾಹಿತಿ ಕೊಡ್ತೀರಾ.
ಹೌದು ಹೌದು ಸರ್, ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ
ಬಾಟಲಲ್ಲಿ ಹಾಕಿ ಅಂತ ಬಂದಿದೆ. ಬಾಟಲಲ್ಲಿ ಮೆಟ್ಲಿಗೆ ಹೊಡೆದು ಹಾಕಿ ಅಂತ ಹೇಳಿದ್ದಾರೆ. ಇರಿತ ಚೂರು ಇರಿತ ಅದೇ
ಚೂರಿ ಇರಿತ ಅಂತಾನೆ ಬರ್ಲಿ, ನೀವು ಪತ್ರಿಕೆ ಒಂದ್ಸಲ ಓದಿ ಕರೆಕ್ಟಾಗಿ ಚೂರಿ ಇರಿತ ಅಂತಾನೆ ಬರ್ದಿರೋದು.
ಸರ್ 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 ನೀವು ಕನ್ಫ್ಯೂಸ್ ಆಗಿದ್ದಾರೆ, ಕರೆಕ್ಟ್ ರೈಟ್.
ಸರ್. ಫಸ್ಟು ಬಾಟಲಲ್ಲಿ
ಅಲ್ಲ sir sir ತಾವು ಹೇಳ್ತಿರೋದು ಸರಿ ಇದೆ, ಹೌದು.
ಅಲ್ಲಿ FIR ಅವನ ಗಮನಿಸಿ, FIR ಅಲ್ಲಿ ಫಸ್ಟ್ ಬಾಟ್ಲು ಹೊಡೆದ ಸದ್ದಾಗಿದೆ,
ಹ್ಞೂ
ಹಾಂ ಸರ್.
ಆಮೇಲೆ ಇನ್ನೊಬ್ಬ ಸಂತೋಷ್ ಅಂತ ಹೇಳೋನು ಒಳಗೆ ಹೋಗಿದ್ದಾನೆ, ಬೊಬ್ಬೆ ಹಾಕಿ ದಿಲೀಪ್ ಶರ್ಮಾ ಬೊಬ್ಬೆ ಹಾಕಿದ್ದಾನೆ, ಹೊರಗಡೆ ಬಂದು ನೋಡಿದಾಗ ಇವನಿಗೆ ಗಾಯ ಆಗಿದೆ, ಸಹಜವಾಗಿ ಏನೋ ಬಿದ್ದಿದ್ದಾನೆ ಅಂತ ಸಂತೋಷ ಹೇಳಿದ್ದಾನೆ.
ಹೌದು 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 ಸರ್, ಹೌದು ಹೌದು ಹೌದು
ಆಮೇಲೆ ಕರ್ಕೊಂಡೋಗಿ ಹಾಸ್ಪಿಟಲ್ ಸೇರಿಸಿ ಅವನ್ನೇ ಕೇಳುವಾಗ ಇವ್ನು ಮಾಡಿರೋದು ಅಂತ ತೆಗೆದು ಬಾಕಿ ನೋಡಿದಾಗ ಚುಚ್ಚಿರೋ ಗೊತ್ತಿದೆ, ಆಮೇಲೆ ಗೊತ್ತಾಗಿರೋದು.
ಅಂತ
sir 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 sir
ಅರ್ಧಂಬರ್ಧ ತಿಳ್ಕೊಂಡು ಯಾಕೆ ಮಾತಾಡ್ತೀರಾ?
ಇನ್ನೊಂದು ನಿಮಗೆ ಅಲ್ಲಲ್ಲ,
sir ನಾನು ಹೇಳ್ತೀನಿ ಕೇಳಿ, ನಮ್ಮದು ಕರೆಕ್ಟ್, ನಿಮ್ಮ
ಒಂದು
ಇನ್ನೊಂದು ಹೇಳ್ಬೇಕು.
ಪ್ರಶ್ನೆ ಸರಿ ಇದೆ, ನಿಮ್ಮ ಪ್ರಶ್ನೆ ಸರಿ ಇದೆ ಸರ್. ಆದರೆ ತಾವು ಹೇಳ್ತಿರೋದು ಸರಿಯಾದ ವಿಚಾರನೇ, ಕರೆಕ್ಟ್, ಹೌದು, ಇದೇ ಆಗಿರೋದು, ತಾವು ಹೇಳಿದ್ದು ನಿಜಾನೇ, ನಾವು ಅದನ್ನ ಸುಳ್ಳು ಅಂತ ನಾವು ಹೇಳ್ತಾ ಇಲ್ಲ, ಪತ್ರಿಕೆಯಲ್ಲಿ ಬಂದಿದ್ದು ಸುಳ್ಳು ಅಂತ ಹೇಳ್ತಾ ಇಲ್ಲ.
ಓಕೆ
ಬಟ್ ಏನಾಗಿದೆ ಅಂತ ಹೇಳಿದ್ರೆ ನೋಡಿ, ಘಟನೆ ನಡೆದಿರೋದು ತಾಜ್ ರೆಸಾರ್ಟ್ ಒಳಗಡೆ,
ಓಕೆ
ಹೌದು.
ಅವ್ರದ್ದೇ ಪ್ರಾಪರ್ಟಿ ಒಳಗೆ.
ಹಾಗೆ ನೀವು ಪೊಲೀಸ್ ಇಲಾಖೆಗೆ ಸವಾಲಾಕಿ ಅವ್ರನ್ನ ಆಗ್ರಹ ಪಡಿಸಿ, ಪತ್ರಕರ್ತರನ್ನ ತಪ್ಪು ಅಂತ ಹೆಂಗ್ ಹೇಳ್ತೀರಾ?
ಹಾಂ ಸರ್ ಸರ್ ಎಲ್ಲಿ ತಪ್ಪಾಗಿರೋದು ಸರ್? ಪತ್ರಿಕಾ ಸರ್, ಪತ್ರಿಕಾ ನಾವು ಪತ್ರಿಕೆ ಒಂದು ನಿಮಿಷ ಸರ್, ಸರ್ ತಾವು ಹೌದು ಸರ್, ತಾವು ಹೇಳ್ತಿರೋದು ರೈಟ್ ಸರ್, ಪತ್ರಿಕೆಯಲ್ಲಿ ಹೇಳ್ತಿರೋದು ಪತ್ರಿಕೆ ತಪ್ಪು ಅಂತಲ್ಲ.
ಪೊಲೀಸ್ ಸ್ಟೇಷನ್ ನೀವು FIR ಮಾಡಿರೋ ತಪ್ಪಿದೆ, ಒಂದರ ಮಣ್ಣಂಗೇರಿ ಅವ್ರಿಗೆ ಹೋಗಿ ಕಂಪ್ಲೇಂಟ್ ಮಾಡಿ.
ಈ ಥರ ವಿಚಾರಗಳಾದಾಗ ಸರಿಯಾದ ಮಾಹಿತಿಯಲ್ಲಿ ಕರೆಕ್ಟಾಗಿ ಬರಬೇಕು ಅಂತ ನಮ್ಮದು ಅಷ್ಟೇ.
ಹಾಂ ಸರ್.
ಅದೇ ಪೊಲೀಸರು ಕೊಡ್ಬೇಕು, ಪೊಲೀಸರ
ಯಾಕೆ ಹೌದು ಸರ್,
ಹಾಂ ಸರ್.
ಮಾಹಿತಿಯಲ್ಲೇ ಸೋರ್ಸೇ ಅದು.
ಸಂಬಂಧಪಟ್ಟ ಯಾರು ತಪ್ಪು ಮಾಡಿದ್ದಾರೆ
ಅಲ್ಲ, ಈಗ ನೀವು ಅದನ್ನ ಹೇಳ್ಬೇಕು, ನೀವು ಸ್ಪಷ್ಟವಾಗಿ ಹೇಳ್ಬೇಕು ಯಾರು ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಯಾರು ತನಿಖೆ ಮಾಡಿದ್ದೀರಾ, ಅವ್ರ ಹೆಸರನ್ನು ಕೊಡುವಾಗ ನೀವು ಖಾಸಗಿ ರೆಸಾರ್ಟ್ ಅಲ್ಲ, ಆ ರೆಸಾರ್ಟ್ನ ಹೆಸರನ್ನ ಹೇಳಿ ನೀವು ಯಾಕೆ ಉಲ್ಲೇಖ ಮಾಡಿಲ್ಲ ಅಂತ ನೀವು ಕೇಳಬೇಕು
ರೈಟ್, ಹೌದು.
ಪೊಲೀಸರನ್ನ ಆಗ್ರಹ ಪಡಿಸಿ.
ಪೊಲೀಸರನ್ನ.
ಪತ್ರಿಕೆಯವ್ರದ್ದು ಏನು ಪ್ರಶ್ನೆ?
ಒಂದು
ನಮ್ಮ ಬದ್ಧತೆ ನೀವೇ, ನಿಮ್ಮಿಂದ ನಾವು ಬದ್ಧತೆ ಕಲಿಬೇಕಾ?
ಸರ್, ನಾನು ನೀವು ಬದುಕಕ್ಕೆ ನಮ್ಮಿಂದ ಕಲಿಯೋದು ಬೇಡ ಸರ್. ರೈಟ್ ಸರ್, ನಾನೇನು ಹೇಳ್ತಾ ಇದ್ದೀನಿ ಅಂತ ಹೇಳೋದು ಫಸ್ಟ್ ತಿಳ್ಕೊಳ್ಳಿ. ನಾವು ಇದನ್ನ ವಿಚಾರನ ಪೊಲೀಸ್ ಇಲಾಖೆಯವ್ರ ಹತ್ರನೂ ಪೊಲೀಸ್ ಸ್ಟೇಷನಲ್ಲೂ ಮಾತಾಡಿದ್ವಿ ಮೇಡಮ್. ಅಲ್ಲಿ ಏನು ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಾವು ಪತ್ರಿಕೆಗೆ ಯಾವ ಹೇಳಿಕೆಯೂ ಕೊಡಲಿಲ್ಲ. ಪತ್ರಿಕೆಗೆ ನಾವು ನಮ್ಮ
ಯಾವ ಹೇಳಿಕೆ ಕೊಡಲಿಲ್ಲ.
ಯಾವ
ಪತ್ರಿಕೆ ಹೇಳಿಕೆ ಪೊಲೀಸರು ಕೊಡಲ್ಲ ಸರ್. ನಮ್ಮ ಸೋರ್ಸಲ್ಲಿ ನಾವು ತಗೊಂಡಿದ್ದೀವಿ, ಅವ್ರು ಕೊಟ್ಟಿರೋ ಸೋರ್ಸ್ ಅಫಿಷಿಯಲ್ ಸೋರ್ಸು.
ಸರ್ ಹೌದು,
ನೋಡಿ, FIR ಆಗಿದ ಮೇಲೆ ಅದು ನಾವೆಲ್ಲ ಪತ್ರಿಕೆಯವರು ಅವ್ರು ತಗೊಳ್ತಾರೆ, ಅವ್ರೇನು ಕಳ್ಸಲ್ಲ ಅದು.
ಅಲ್ಲ ರೈಟ್ ರೈಟ್ ಮೇಡಮ್. ನಮ್ದು ಈಗ ನೋಡಿ ಮೇಡಮ್, ಇದು ಏನಾಗ್ತದೆ ಅಂತ ಹೇಳಿದ್ರೆ ನಮ್ದೇನಿದೆ ಅಂತ ಹೇಳೋದನ್ನ ಇದು ಯೋಚನೆ ಮಾಡಿ. ಇದೇನು ಅಂತ ಹೇಳಿದ್ರೆ ಆಗ್ರಹ ಏನು ಅಂತಂದರೆ ನೋಡಿ, ಖಾಸಗಿ ರೆಸಾರ್ಟ್ ಅಂತ ಬಂದಿದೆಯಲ್ವಾ, ಇದು
ಈಗ ನಿಮ್ಮದು ಏನಿದೆ, ನಿಮ್ಮದು ಏನು ಆಗ್ರಹ ಅದನ್ನ ಹೇಳಿ.
ತಾಜ್
ತಪ್ಪಾಗಿದೆ. ಇದು ಖಾಸಗಿ ರೆಸಾರ್ಟ್ ಅಂತ ಹೇಳೋದನ್ನ ಮಾಡಿದ್ದಾರೆ ಒಂದು. ಎರಡನೇದು ಗ್ರಾಮ ಒಂದನೇ ಮೊಣ್ಣಂಗೇರಿ ಅಂತ ಗ್ರಾಮ ಅಂತ ಮೆನ್ಷನ್ ಆಗಿದೆ. ಇದು ಗ್ರಾಮದಲ್ಲಿ ಆಗಿರ್ಬೋದು, ಲಿಮಿಟ್ಸಲ್ಲಿ ಆಗಿರ್ಬೋದು. ಒಂದು ವಾಸದ ಮನೆ ಅಂತ ಆಗಿದೆ. ಇದು ವಾಸದ ಮನೆ ಅಲ್ಲ, ತಾಜ್ ರೆಸಾರ್ಟಿಗೆ ಸಂಬಂಧಪಟ್ಟ
ಸಂಬಂಧಿಸಿದ ಮನೆ.
ಮನೆ ಮನೆ ಮನೆ
ಅವ್ರದ್ದೇ ಪ್ರಾಪರ್ಟಿ ಒಳಗಿರೋದು, ಅವ್ರದ್ದೇ ಕ್ವಾರ್ಟರ್ಸು, ಅವ್ರದ್ದೇ ಇರೋದು. ಅದನ್ನ ಯಾವುದೇ ಪತ್ರಿಕೆ
ಪೊಲೀಸ್ ಇಲಾಖೆ
ಮನೆ ಅಂದ್ರೆ ವಾಸದ ಮನೆ, ಮನೆ ಅಂದ್ರೆ ವಾಸದ ಮನೆ ತಾನೇ, ನಾಯಿ ಕೂಡ.
ಸರ್
ಏನ್ ಪ್ರಶ್ನೆ ಸರ್?
ಸರ್
ತಾಜ್ ರೆಸಾರ್ಟ್ ಯಾವ ಗ್ರಾಮ ಪಂಚಾಯತಿಗೆ ಸೇರುತ್ತೆ?
ಒಂದನೇ ಮನೆಗೆ
ಒಂದನೇ ಮೊಣ್ಣಂಗೇರಿಗೆ ಬರ್ತದೆ ಸರ್.
ಮತ್ತೆ
ನೀವು ಒಂದನೇ ಮನೆ ಒಂದು ವಾಸದ ಮನೆ ಅಂತ ಆಗಿದೆ. ವಾಸದ ಮನೆ ಪಬ್ಲಿಕ್ ನಮ್ಮ ಲೋಕಲ್ ಅವ್ರಿಗೆ ಬರ್ತದಲ್ಲ ಸರ್, ಲೋಕಲ್ ಪಬ್ಲಿಕ್ಸ್
ಅವ್ರಿದ್ರೆ ವಾಸದ ಮನೆ ಅಲ್ವೋ ಆದಾಗ ಆಗ ಏನು ಅಂತ ಅದಕ್ಕೆ ಪರ್ಯಾಯ ಪದ ನೀವೇ ಹೇಳಿ, ಏನಂತ ಹೇಳ್ಬೋದು ಅದಕ್ಕೆ?
ಅವರ ತಾಜ್ ರೆಸಾರ್ಟ್ನ ಕ್ವಾರ್ಟರ್ಸ್.
ತಾಜ್ ರೆಸಾರ್ಟು ವಾಸದ ಮನೆಯಿಂದ ಬರಬೇಕು ಸರ್.
ತಾಜ್ ರಜನಿ ಕ್ವಾರ್ಟರ್ಸ್
ಅದೇ ಮನೆ ತಾನೇ, ಒಟ್ಟಲ್ಲಿ ಮನೆನೇ ಅಲ್ವಾ?
ಹಾಂ, ತಾಜ್ ರೆಸಾರ್ಟು ವಾಸದ ಮನೆಯಿಂದ ಬರಬೇಕು.
ಮನೆ ತಾನೇ, ತಾಯಿ
ನಮ್ಮದು ಆಗ್ರಹ ಏನಿದೆ ಗೊತ್ತಾ ಸರ್, ನಮ್ಮದು ಆಗ್ರಹ ಇಷ್ಟೇ ಇರೋದು. ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ ನಮ್ಮ ಆಗ್ರಹ ಇರೋದು, ಅವರು ತಾಜ್ ರೆಸಾರ್ಟ್ ಅಂತ ಹೇಳೋ ಒಂದು ವರ್ಡ್ ಪದ ಇದೆಯಲ್ಲ, ರೆಸಾರ್ಟ್ ಇದೆಯಲ್ಲ, ಅದನ್ನ ಬರಲಿ ಒಂದು ಪತ್ರಿಕೆಗಳಲ್ಲಿ ಅದು ಮೆನ್ಷನ್ ಆಗಬೇಕು ಅಂತ ನಮ್ಮದು
ಬರಲಿ.
ಅಷ್ಟೇ ಅಷ್ಟೇ.
ಒಂದು. ಎರಡನೇದು ಇನ್ನೊಂದೇನು ವಿಚಾರ ಅಂತ ಹೇಳಿ, ಯಾವುದೇ ಒಳ್ಳೆ ಕೆಲಸಗಳಾದರೆ ತಾಜ್ ರೆಸಾರ್ಟ್ ಅಂತ ಹೇಳೋದಾಗಲಿ, ಯಾವುದೇ ರೆಸಾರ್ಟ್ಗಳಾಗಲಿ, ಜಿಲ್ಲೆಯ ಯಾವುದೇ ಒಳ್ಳೆ ಕೆಲಸಗಳಾದಾಗ ಅವ್ರ ರೆಸಾರ್ಟ್ಗಳ ಕಡೆಯಿಂದ ನಡೆದಾಗ ಅದು ದೊಡ್ಡದಾಗಿ ಬಿಂಬಿತವಾಗಿರ್ತದೆ.
ಯಾವುದು
ಇಂಥ ಕಳಂಕವಿರುವ ವಿಚಾರಗಳು ಬಂದಾಗ ಗ್ರಾಮದ ಹೆಸರು ಮಾತ್ರ ಮೆನ್ಷನ್ ಆಯ್ತದೆ.
ಯಾವುದು
ಸೊ ಹಾಗಾಗಿ
ಜಿಲ್ಲೆಯ ಎಲ್ಲ ವಿಚಾರಗಳಲ್ಲೂ ಸಾಮಾನ್ಯವಾಗಿ ನಡೀತಾ ಇರೋದು ಇದು. ಇದು ಆಗಬಾರ್ದು ಅಂತ ಹೇಳೋದು ನಮ್ಮದು ಒಂದು. 90% ಅಲ್ಲಿ ಒಂದು ಯಾವುದೇ ಗ್ರಾಮಸ್ಥರಿಗೆ ಈ ರೆಸಾರ್ಟ್ಗಳಿಂದ ಯಾವುದೇ ಲಾಭ ಯಾವುದೂ ಇಲ್ಲ. 99% ಅವರು ಇರೋದು ಹೊರಗಡೆ ನಾರ್ತ್ ಉತ್ತರ ಕರ್ನಾಟಕದವರದೇ ಎಂಪ್ಲಾಯೀಸ್ ಇಟ್ಕೊಂಡಿದ್ದಾರೆ, ಇಲ್ಲಿ ಯಾವ ಪ್ರಯೋಜನ ಇಲ್ಲ. ಇಂಥ ಕಳಂಕಗಳು ಮಾತ್ರ ಯಾಕೆ ನಮ್ಮ ಗ್ರಾಮಗಳಿಗೆ ಅಂತ ನಮ್ಮದು ಪ್ರಶ್ನೆ.
ಅಷ್ಟೇ ಅಷ್ಟೇ ಮೇಡಮ್.
ಇನ್ನೊಂದಂದ್ರೆ ಮರ್ಡರ್ ಇಂಥ ಪ್ರಕರಣಗಳಲ್ಲಿ FIR ಏನಿರುತ್ತೆ ಅದು ಅಷ್ಟೇ ಬರಬೇಕು ನಾವು.
ರೈಟ್ ಸರ್, ರೈಟ್.
ನಾವು
ಸರ್.
ನಾನು
ಎಕ್ಸ್ಟ್ರಾ
ಹೌದು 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 ಸರ್.
ನಿಮಗೆ ಆಗಲೇ ಹೇಳ್ತಿದ್ದೆ, ಖಾಸಗಿ ಹೋಟೆಲ್, ಖಾಸಗಿ ರೆಸಾರ್ಟ್ ಅಂತ
ಈಗ ನಾನು ಕ್ಲಾರಿಫಿಕೇಷನ್ ಏನು ಕೊಡ್ತಾ ಇದ್ದೀನಿ ಗೊತ್ತಾ ಸರ್, FIR ಸರಿಯಾಗಲಿಲ್ಲ ಅಂತ ಹೇಳಿದ್ರೆ ಇದನ್ನ ಸರಿ ಮಾಡ್ಕೋಬೇಕು ಅವರು.
ಅದು ಪೊಲೀಸರಿಗೆ ಹೇಳ್ಬೇಕು.
ನಿಮ್ಮನ್ನ ಪೊಲೀಸರಿಗೆ ರಿಪೋರ್ಟ್ ಮಾಡ್ತೀವಿ.
ಹೌದೌದು. ಆ್ಯಕ್ಚುಲಿ ಏನಂತಾರೆ ನಮಗೆ ನೋಡಿ, ಈಗ FIR copy ನಾವು ಕೇಳಿದ್ವಿ ಸ್ಟೇಷನಲ್ಲಿ, ಆವಾಗ ನಮಗೇನು ಉತ್ತರ ಕೊಡ್ತಾರೆ ಅಂದರೆ ನೀವು RTL ಕೊಡಿ ಅಂತ. ನಮ್ಮ ಎಮರ್ಜೆನ್ಸಿ RTL ತೊಗೊಳ್ಳಿಕ್ಕೆ ಇವತ್ತಿಗೆ ನಮಗೆ RTL ಸಿಗಲ್ಲ, ತಮಗೂ ಗೊತ್ತಿದೆ.
ಅಲ್ಲ, ಎಮರ್ಜೆನ್ಸಿ ಅಲ್ಲ, ಈಗ ಕೊಟ್ಟರೆ ಒಂದು ವಾರದಲ್ಲಿ ಸಿಗುತ್ತೆ.
RTL ತೊಗೊಳ್ಳಿ ಅಂತ ಅಲ್ಲ, ಹೌದು ಸಿಗ್ತದೆ ಸರ್. ಒಂದು ವಾರ ಬಿಟ್ಟಾಗ ನೋಡಿ ಈ ವಿಚಾರಗಳು ಇವತ್ತಿಗೆ ಇದಾಗಬೇಕು, ಮುಚ್ಚಿ ಹೋಗುವಂಥ ಕೆಲಸಗಳಾಗ್ಬಿಡ್ತದೆ.
ಮುಚ್ಚಿ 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 ಹೋಗ್ತದೆ
ಒಂದು ವಾರಕ್ಕೆ ಮುಚ್ಚಿ ಹೋಗುವಂಥ ಕೆಲಸಗಳಾಯ್ತದೆ. ನಮಗೇನು ಅಂತ ಹೇಳಿದ್ರೆ ನಮ್ಮ ಗ್ರಾಮಕ್ಕೆ ಬಂದಿರುವಂಥ ಈ ಒಂದು ಬರೀ ಗ್ರಾಮದ ಹೆಸರು ಮೆನ್ಷನ್ ಮಾಡಿಬಿಟ್ಟು ಮಾಡಿದಾರಲ್ಲ. ಈ ನೋಡಿ, ಗ್ರಾಮದಲ್ಲಿ ಒಂದು ಮನೇಲಿ ಆಯಿತು ಅಂತ ಹೇಳುವಂಥದ್ದು ವಿಚಾರಗಳಿದೆ. ಒಂದು 4 ದಿವಸ ಒಂದು ಗ್ರಾಮದಲ್ಲಿ ಇರುವ ಅಷ್ಟು ದೊಡ್ಡ ಗ್ರಾಮಕ್ಕೆ ಒಬ್ಬರಿಗೂ ಸಹ ವಿಚಾರಗಳು ಗೊತ್ತಿಲ್ಲ ಅಂತ ಹೇಳಿದ್ರೆ ಯಾವ ಹೇಗೆ ಸರ್?
ಸರ್. ನಾವು ತಾಜ್ ರೆಸಾರ್ಟು
ಅದನ್ನ ಪ್ರಶ್ನೆ ಮಾಡಿ ನೀವು ಅದನ್ನ ಪತ್ರಿಕೆ ಮೇಲೆ ಇದು ಮಾಡಿದ್ರೆ ಹೆಂಗೆ?
ಅದನ್ನೇ ಪ್ರಶ್ನೆ ಮಾಡಿ ಸರ್. ಸರ್, ಪತ್ರಿಕೆಯಲ್ಲಿ ಈ ತಪ್ಪು
ನಾವು ಬಹಿರಂಗ ಮಾಡಿದೀವಿ ಅಂತ ಖುಷಿ ಪಡ್ಬೇಕು ನೀವು. ನಾವು ಪತ್ರಕರ್ತ ಮಾಡಿದೀವಿ ಅಂತ
ರೈಟ್ ಸರ್, 100% ರೈಟ್. ನಾವು ನೋಡಿ ಕೆಲವೊಂದು ವಿಚಾರಗಳಲ್ಲಿ ನೀವು ಹೇಳ್ತಿರೋದು ನಾನು ನಿಮ್ಮದು ತಪ್ಪು ಅಂತ ನಾನು ಹೇಳ್ತೇನೆ, ನಿಮ್ಮ ಪ್ರಶ್ನೆನೂ ಸರಿಯಾಗಿದೆ ಸರ್.
ಫಸ್ಟ್ ಹೇಳಿದ್ದು ತಪ್ಪೇ, ನೀವು ತಪ್ಪು ಅಂತಾನೆ ಮಾತಾಡಿರೋದು.
ನೋಡಿ, ನಾವು ಹೇಳೋದು ತಪ್ಪಾಗಿರ್ಬೋದು, ಹೇಳೋ ರೀತಿ ತಪ್ಪಾಗಿರ್ಬೋದು, ನಮ್ಮ ಉದ್ದೇಶ ತಪ್ಪಾಗಿರಲಿಲ್ಲ.
ಹೌದೌದು, ಹೇಳೋ ರೀತಿ ಸರಿ.
ಹೇಳುವ ರೀತಿ ತಪ್ಪಾಗಿದ್ದಿರ್ಬೋದು, ಆದರೆ ನಮ್ಮ ಉದ್ದೇಶ ತಪ್ಪಿರಲಿಲ್ಲ.
ನಮ್ಮದು
ನಮಗೆ
ನೀವು ಮಾಡಿರೋ
ಮೇಯ್ನಾಗಿ
ಸರ್
ಒಳ್ಳೆ ಕೆಲಸ ಸರ್, ಪತ್ರಿಕಾ ಮಾಧ್ಯಮದವರು ಮಾಡಿರೋದು ಒಳ್ಳೆ ಕೆಲಸನೇ.
ಅಂದರೆ ಅಣ್ಣ, ನಾವು
ನಾನು ಅದನ್ನ ಇದ್ದು ನಿಂತ್ಕೊಂಡು ಕೂತ್ಕೊಂಡು ಹೇಳ್ತೀನಿ,
ಮೇಡಮ್, ನಮಗೆ
ಮೇಯ್ನಾಗಿ ನಾವು ಬಂದಿದ್ದು
ಅಪ್ರಿಷಿಯೇಟ್ ಮಾಡ್ತೀನಿ.
ಒಂದನೇ ಮನೆಗೆ ರೆಸಾರ್ಟು ವಾಸದ ಮನೆಯಿಂದ ಬಂದು ಬಿಟ್ಟರೆ ನಮಗೆ ಅವಶ್ಯಕತೆ ಇಲ್ಲ
ಬಟ್ ನಾವು ಹೇಳುವ ರೀತಿ ತಪ್ಪಾಗಿರ್ಬೋದು, ಅದನ್ನ ತಪ್ಪಾಗಿ ತಿಳ್ಕೊಬೇಡಿ.
ಅಂದರೆ ಮೇಯ್ನಾಗಿ ಬಂದಿದೆ ಏನು ಅಂತ ಹೇಳಿದರೆ ನಮ್ಮದು ಹೆಸರು, ಊರ ಹೆಸರು ಬಂದು ಏನಾಗಿ ಬಂದಿದೆ.
ಅದ್ರಲ್ಲಿ FIR ಅಲ್ಲಿ ನೀವು ಬೇಕಾದ್ರೆ
ಹಾಂ ಅಣ್ಣ,
Right sir, right sir, right sir,
RTI ಮತ್ತೆ ನೋಡಿ,
ಹಾಂ ಅಣ್ಣ, ಕರೆಕ್ಟ್ ಅಣ್ಣ.
ನೀವು ಹೇಳ್ತಿರೋದು ಸರಿ ಸರ್. ಅದು ಎಲ್ಲ ಒಂದು ಕಡೆ ತಪ್ಪಾಗಿದಾರಲ್ಲ, ನಾವು ತಪ್ಪಾಗಿದ್ದವ್ರನ್ನ ಪ್ರಶ್ನೆ ಮಾಡ್ತಿದ್ವಿ ಅಷ್ಟೇ, ಸರಿ ಮಾಡಿದವ್ರನ್ನಲ್ಲ.
ಮತ್ತೆ ಇನ್ನೊಂದು ಅಲ್ಲ, ಇನ್ನೊಂದು ನಿಮಗೆ ಹೇಳ್ತೇವೆ, ನೀವು ಮಾತಾಡಿ ಹೋಗ್ಬಿಡ್ತೀರಾ.
Right sir,
ಅದು ಅವರು ನಮ್ಮ ಮೇಲೆ ಕೇಸ್ ಹಾಕಿದಾಗ ನಾವು ಅದಕ್ಕೆ ಖಾಸಗಿ
ಹ್ಞೂ
ನಾವು ಕೆಲವೊಂದು ನಿಬಂಧನೆಗಳ ಒಳಗೆ
ಹೋಟೆಲ್ಗಳು, ಖಾಸಗಿ ರೆಸಾರ್ಟ್ಗಳು ಅಂತ
ಹಾಂ ಹಾಂ
ಕೆಲವೊಮ್ಮೆ ನಮ್ಮ ಇದನ್ನು ರಕ್ಷಣೆನೂ ನೋಡ್ಕೋತೀವಿ.
ಹಾಗೆ ಬಳಸೋದು ನಾವು ಪದನ ನಮ್ಮ
ಕೆಲವೊಂದು
right sir,
ಹಾಂ ಹಾಂ
ಈ ಚಿಕ್ಕ ಪುಟ್ಟ ವಿಷಯ ಕೇಸ್ ಹಾಕ್ಸ್ಕೊಂಡ್ರೆ ಅಂತ, ದೊಡ್ಡ ದೊಡ್ಡದಾದ್ರೆ case ಮಾಡೋದು ಈ ಹೆಸರು ಹಾಕಿ.
right sir, right sir, right, 100%.
ಅದಕ್ಕೆ ನಾವು
ಕೆಲವೊಂದು
ಹಾಂ ಗೊತ್ತಾಯ್ತು,
ಪದಗಳು
ನಾವು ಈ ಸತ್ಯನೇ ಹೇಳಿದೀವಲ್ಲ, ನಿಮ್ಗೆ ಅಂಡರ್ಸ್ಟುಡ್ ಎಲ್ಲ ಯಾರಂತ ಇದ್ದವಲ್ಲ.
ಕರೆಕ್ಟ್ ಅಣ್ಣ.
ನೆಕ್ಸ್ಟ್ ಅಫಿಷಿಯಲ್ ಆಗಿ ಏನೋ ಪ್ರೆಸ್ ಮೀಟ್ ಮಾಡಿದಾಗ ಅದು ಬಂದಾಗ ಹೇಳಿದಾಗ ಹೇಳ್ತೀವಲ್ಲ.
ನೀವು ಮುಂದೆ ಏನು ಮಾಡ್ತೀರಾ?
Sir sir, ಈ ನಮ್ಮದು ಮುಂದಿನ
ನಿಮ್ಮದು ಏನು ಮುಂದಿನ ಕ್ರಮ ಎಂತ?
ಮೇಡಮ್. ನಮಗೆ ಟೋಟಲಿ ವಿವಾಂತ ತಾಜು ಒಂದನೇ ಮನೆ ಗ್ರಾಮದಲ್ಲಿ ಚೋರಿ ಇರಿತ, ಅದು ನಮ್ಮ ಪೇಪರ್ ಎಲ್ಲೇ ನಮಗೆ ಬರಬೇಕಷ್ಟೆ, ಅದು ಬಿಟ್ಟರೆ ಬೇರೆ ಏನಿಲ್ಲ ಅಷ್ಟೇ, ಬೇರೆ ಏನಿಲ್ಲ.
ಏನು ಅಂತ ಮತ್ತು ಏನಂತಂದರೆ, ಈಗ ಮುಂದೆ ಯಾವುದೇ ಈ ಥರ ಜಿಲ್ಲೆಯ ಯಾವುದೇ ಅಹಿತಕರ ರೆಸಾರ್ಟ್ಗಳಿಗೆ ಸಂಬಂಧಪಟ್ಟಂತೆ ಅಹಿತಕರ ಘಟನೆಗಳು ನಡೆದಾಗ ಖಾಸಗಿ ರೆಸಾರ್ಟ್ ಅಂತ ಹೇಳೋದನ್ನ ಪತ್ರಿಕೆಗಳಲ್ಲಿ ಬರ್ತದೆ. ಇದು ಮುಂದೆ ಹೋಗ್ಬಿಟ್ಟು ಮತ್ತೆ ಅಲ್ಲಿ ಏನಾಯ್ತದೆ, ಖಾಸಗಿ ರೆಸಾರ್ಟು ಯಾವುದೋ ಒಂದು ಗ್ರಾಮದ ಯಾವ ಇದಾಯ್ತದೆ, ಪರ್ಟಿಕ್ಯುಲರ್ ಪ್ಲೇಸ್ನ ಮಾತ್ರ ಮೆನ್ಷನ್ ಆಗಿರ್ತದೆ.
ತುಂಬಾ ಇದೆ
ಅದು ನಿಂತು ಯಾವ ರೆಸಾರ್ಟಲ್ಲಿ ಆಗಿತ್ತು ಅಂತ ಹೇಳೋದನ್ನ ಪರ್ಟಿಕ್ಯುಲರ್ ಆಗಿ ಹಾಕಬೇಕು. ಯಾಕೆಂತಂದರೆ ಈ ರೆಸಾರ್ಟ್ಗಳು ಕೆಲವೊಂದು ಲಾಬಿ ನಡೆಸ್ಕೊಂಡು, ಕೆಲವೊಂದು ಕಡೆ ಇಲಾಖೆಗಳಲ್ಲಿ ಲಾಬಿ ನಡೆಸ್ಕೊಂಡು ಅವರ ಹೆಸರುಗಳನ್ನ ಅವರಿಗೆ ಕಳಂಕಗಳು ಬರಬಾರ್ದು, ಪಬ್ಲಿಸಿಟಿ ಬರಬಾರ್ದು ಅಂತ ಹೇಳೋದನ್ನ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಇದು ಹೋಗಬೇಕು, ಅವ್ರು ಮಾಡಿದ್ದು ಅವ್ರಿಗೆ ಸಲ್ಲಬೇಕು. ಈಗ ನಮ್ಮ ಗಾಳಿಬೀಡುಗೆ ಮೆನ್ಷನ್ ಮಾಡಿ ಒಂದು ಖಾಸಗಿ ರೆಸಾರ್ಟ್ ಅಂತ ಹೇಳಿದ್ರೆ 3-4 ಇದೆ,
ಇವಾಗ ಖಾಸಗಿ ರೆಸಾರ್ಟ್ ಅಂದರೆ ತುಂಬ ಇದೆ, ತುಂಬ
ಇದೆ
ತುಂಬ ರೆಸಾರ್ಟ್ಗಳಿದೆ, ಎಲ್ಲದಕ್ಕೂ ಈ ಕಳಂಕ ಬೇಡಲ್ವಾ?
ರೆಸಾರ್ಟ್ಗಳಿದೆ. ಹೌದು.
ಆ ರೆಸಾರ್ಟಿಗೆ ಸಂಬಂಧಪಟ್ಟಿದ್ದು ಅವ್ರಿಗೆ ಬರಲಿ ಅಂತ ಹೇಳೋದು ನಮ್ಮದು ಒಂದು. ಎರಡನೇದು ನೋಡಿ, ಅವರು ಕರ್ಕೊಂಡೋಗಿ ಎಲ್ಲನೂ ಮಾಡಿದ್ದಾರೆ. ಈಗ ಎಲ್ಲ ವಿಚಾರಗಳಲ್ಲೂ ರೆಸಾರ್ಟ್ ಅವರೇ ಎಂಪ್ಲಾಯೀಸ್ನ ಕರ್ಕೊಂಡೋಗಿ ಇದು ಮಾಡಿದ್ದಾರೆ ಎಲ್ಲನೂ. ಅವಾಗನೇ ನೈಟ್ ಅವ್ರು UDR ಇದು ಹಾಸ್ಪಿಟ್ಲಲ್ಲಿ ದಾಖಲಿಸುವಾಗ ಅವ್ರ ಡೈರೆಕ್ಟಾಗಿ ರೆಸಾರ್ಟಿಗೆ ಸಂಬಂಧಪಟ್ಟ ಇನ್ನು ಬೇರೆ ಸಿಬ್ಬಂದಿ ಕರ್ಕೊಂಡೋಗಿರೋದು. ಅವರು ಅಲ್ಲಿ ಹೇಳ್ಸ್ಬಿಟ್ಟು ಮಾಡ್ಬೋದಿತ್ತು. ಯಾಕೆಂತಂದರೆ ಈಗ ಚೂರಿ ಇತ್ತಂತಾನೆ ಅದು ಬಿಟ್ಟುಬಿಟ್ಟು ಬಿದ್ದುಬಿಟ್ಟು ಇದು ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಲ್ಲಿ ಅಂದರೆ ಆ ವ್ಯಕ್ತಿ ಬದುಕಿದಿದ್ರೆ ಈ ಕೇಸ್ನ ಮುಚ್ಚಿ ಹಾಕುವಂಥ ವ್ಯವಸ್ಥೆ ನಡೆದಿತ್ತಲ್ಲಿ.
ತಪ್ಪು ತಪ್ಪು ತಪ್ಪು
ಕೊಲೆ ಆಗಿದ್ದ ಕಾರಣಕ್ಕೆ ಮಾತ್ರ ಈ ವಿಚಾರ ಹೊರಗಡೆ ಬಂತು. ಅಕಸ್ಮಾತ್ ಆ ವ್ಯಕ್ತಿ ಬದುಕಿದಿದ್ರೆ ಇದು ವಿಚಾರ ಹೊರಗಡೆನೇ ಬರ್ತಾ ಇರ್ತಿಲ್ಲ, ರೆಸಾರ್ಟ್ ಒಳಗಡೆ ಮುಚ್ಚಿ ಹೋಗ್ತಿತ್ತು. ಇಂಥ ಎಷ್ಟೋ ವಿಚಾರಗಳು ರೆಸಾರ್ಟ್ ಒಳಗಡೆ ಮುಚ್ಚಿ ಹೋಗುವಂಥ ಕೆಲಸಗಳು ಜಿಲ್ಲೆಯಲ್ಲಿ ನಡೀತಾ ಇದೆ.
2018ರಲ್ಲಿ ಜಲಪ್ರಳಯ ಆಗುವಾಗ ಅವ್ರದ್ದೊಂದು ಬಿಲ್ಡಿಂಗ್ ಕಂಪ್ಲೀಟ್ ಹೋಯಿತು, ಅದು ಪಬ್ಲಿಸಿಟಿ ಇಲ್ಲ,
ಪಬ್ಲಿಸಿಟಿ ಇಲ್ಲ. ಇಂಥದ್ದು ಸುಮಾರು ಘಟನೆಗಳಿದೆ. ಎಷ್ಟೋ ಅಹಿತಕರ ಘಟನೆಗಳು ರೆಸಾರ್ಟ್ಗಳಲ್ಲಿ, ದೊಡ್ಡ ದೊಡ್ಡ ರೆಸಾರ್ಟ್ಗಳಲ್ಲಿ ಒಳಗೆ ನಡೀತಿರೋದು ಅಲ್ಲಲ್ಲೇ ಮುಚ್ಚಿ ಹೋಯ್ತಾ ಉಂಟು. ಅದೇ ಸಾಮಾನ್ಯರು ಯಾರೋ ಮಾಡಿಬಿಟ್ಟಿದ್ರೆ, ಸಾಮಾನ್ಯ ವಿಚಾರಗಳಾಗಿದ್ದಿದ್ರೆ, ಸಣ್ಣ ಒಂದು ಗಲಾಟೆ ಆಗಿದ್ರು ಸಹ ಅದು ದೊಡ್ಡ ವಿಚಾರ ಆಗ್ತದೆ. ಇದು ಒಂದು ಸಣ್ಣ ವಿಚಾರದಲ್ಲಿ ಸಣ್ಣ ಅಲ್ಲೇ ಥರ ನಾವು ವ್ಯಕ್ತಿ ಬದುಕಿದ್ರೆ ನಮ್ದು ಇಷ್ಟೇ, ಆ ವ್ಯಕ್ತಿ ಬದುಕಿದ್ರೆ ಏನು ವಿಚಾರನೇ ಗೊತ್ತೇ ಆಗ್ತೈತಿಲ್ಲ ಅಂತ ಹೇಳೋದು.
ಇತ್ತಿಲ್ಲ, ಯಾರು ಪಬ್ಲಿಸಿಟಿ ಇಲ್ಲ.
ಇಲ್ಲ, ಅಲ್ಲ ಸರ್, ಇನ್ನೊಂದು ವಿಷಯ, ಈಗ ಬಿದ್ದಿದೆಲ್ಲ ಚೂರಿ ಹಾಕಿದ್ರಂತ ನಿಮ್ಮ ಇದ ನೀವು ಈಗ
ಪಬ್ಲಿಸಿಟಿಗಳು ಮುಚ್ಚಿ ಹಾಕ್ಬಿಡ್ತಿದ್ರು ರೆಸಾರ್ಟ್ ಅವರು. ಸರ್ ಹೌದು ಸರ್, ಅದು ಚೂರಿನೇ ಹಾಕಿದ್ದು.
ಸರ್ ಸರ್
ಪೊಲೀಸ್ ಕೇಳ್ತಾರೆ ನೀನು ನೋಡಿದೀಯಾ ಅಂತ.
ಯಾವ ಸರ್?
ಸರ್ ಸರ್ ಇರಿ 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 ಇರಿ. ನಮ್ಮದು ಅಕ್ಕಂದು
ಸರ್ ಒಂದು ನಿಮಿಷ, ಅವ್ರಿಗೆ ಉತ್ತರ, ಪ್ರಶ್ನೆಗೆ ಉತ್ತರ ಕೊಡ್ತಾರೆ
ಅಕ್ಕಂದು ಮಗಂದು ಅತ್ತೆ ಅಲ್ಲಿ ಅದೇ ಎಟ್ಯಾಚಿ ಮನೆ, ಅಕ್ಕಂದು ಮಗಂದು ಅತ್ತೆ ಎಟ್ಯಾಚಿ ಮನೆ. ರಾತ್ರಿ ಅವನು ಜಾಕೆಟ್ ಇಟ್ಕೊಂಡು ಹಿಂಗೆ ಮನೆಗೆ ಓಡಿದ, 12 ಗಂಟೆ ಓಡಿದ್ದಾರೆ. ಅವರೇ main evidence, main evidence, main evidence
sir. ತಮ್ಮದು ಇನ್ನೊಂದು ಪ್ರಶ್ನೆಗೆ ಅದಕ್ಕೆ ಉತ್ತರ ಏನಿದೆ ಗೊತ್ತಾ ಸರ್? ನೋಡಿ, ಫಸ್ಟು ಹಾಸ್ಪಿಟ್ಲಲ್ಲಿ ಪೇಷಂಟನ್ನು ಕರ್ಕೊಬಂದಾಗ, ಈ ಇನ್ಸಿಡೆಂಟ್ ಆದಾಗ ಕರ್ಕೊಬಂದು ಹಾಸ್ಪಿಟ್ಲಿಂದ ನಮ್ಮ ಮಡಿಕೇರಿ ಜಿಲ್ಲಾಸ್ಪತ್ರೆಗೆ ಕರ್ಕೊಂಡ್ಬಂದು ಅಡ್ಮಿಟ್ ಮಾಡೋಕ್ಕೆ ಬರುವಾಗ ಅವರು ಫಸ್ಟ್ ದಾಖಲೆ ಮಾಡುವಾಗ ಅವ್ರು ಕೊಟ್ಟಿರೋದು ಸ್ಟೇರ್ ಕೇಸಿಂದ ಬಿದ್ದು ಇದಾಗಿರೋದು ಅಂತ. ನಂತರ ಡಾಕ್ಟ್ರು ಟೆಸ್ಟ್ ಮಾಡಿ ಎಲ್ಲ ಅದಾದ ಮೇಲೆ ಸೀರಿಯಸ್ ಆಯಿತು ಅಂತ ಹೇಳುವಾಗ ಪ್ರಕರಣ ತಿರುಗಿ ನೆಕ್ಸ್ಟ್ ಚೇಂಜ್ ಆಗಿ ಮೇಲೆ ಚೂರಿ ಇರ್ತಾ ಅಂತ ಹೇಳ್ಬಿಟ್ಟು ಅವ್ರದ್ರಲ್ಲಿ ಎರಡು ದಾಖಲೆಗಳು ಅಲ್ಲೇ ಕ್ರಿಯೇಟ್ ಆಗಿ
ಮೈಸೂರಿಗೆ
ಅಲ್ಲಿ ಬಂದಿದೆ ಗೊತ್ತು
ಅಲ್ಲೇ ಇದೆ. ಈಗ ನಾವು ಕ್ರಿಯೇಟ್ ಮಾಡಿಕೊಂಡು ಯಾವುದು ಹೇಳ್ತಾ ಇಲ್ಲ, ಅವರ ದಾಖಲೆಗಳನ್ನೇ ತಮ್ಮ ಮುಂದೆ ಇಟ್ಟಿರೋದು. ಹಾಸ್ಪಿಟ್ಲಲ್ಲಿ ಅವ್ರು ಮೆನ್ಷನ್ ಮಾಡ್ಕೊಂಡಿರೋ ವಿಚಾರಗಳನ್ನೇ ನಾವು ಹೇಳ್ತಾ ಇರೋದು ತಮಗೆ.
ಸರ್. ಚೂರು ಇರಿತ ಪಕ್ಕದ ಮನೆ ನಮ್ಮ ಅತ್ತೆದು ಮನೆ, ಅತ್ತೆ ಅವರು ಲೇಬರಲ್ಲಿ ವರ್ಕ್ ಮಾಡೋದು, ಅವರು ಮನೆಗೆ ಓಡಿದ್ದಾರೆ.
ಅಂದರೆ ಫಸ್ಟ್ ಈಗ ನಾವು ಇಲ್ಲೊಂದು ಸಾಮಾನ್ಯ ಒಂದು
ಅದು ಅಟ್ಯಾಚ್ ಮನೆ.
ಅವರನ್ನು ವಿಚಾರಣೆ ಮಾಡಿದ್ದೀರಾ?
ವಿಷಯ ನಾವು ಮಾಡೋಕ್ಕೋಗಲ್ಲ ಸರ್. ಸ್ವಂತ ಅತ್ತೆ ನಮ್ಮ ಅತ್ತೆ, ಅತ್ತೆ ನಮ್ಮ ಅಕ್ಕಂದು ಮಗಂದು
ನಮಗೆ
ಪೊಲೀಸರು ವಿಚಾರಣೆ ಮಾಡಿದ್ದಾರಾ?
ಅವ್ರ ಮನೆ ಮಾಡಿ, ಅವರು ಮೇನ್ ಎವಿಡೆನ್ಸ್ ಅವರೇ, ಮೇನ್ ಎವಿಡೆನ್ಸ್ ಅವರೇ.
ನಾವು ಮೇಯ್ನಾಗಿ ಬಂದಿದ್ದು ಅಂತ ಹೇಳಿದ್ರೆ ನಮ್ಮದು ಊರ್ದ ಹೆಸರು ಇದು ಬಂತು ಅಂತ ಹೇಳ್ಕೊಂಡು
ಅಷ್ಟೇ ಅಷ್ಟೇ. ನಮಗೆ ಪೇಪರ್ ಒಂದು ಹೆಸರು ಸಾಕು ಅಂತ ಅಷ್ಟೇ.
ಪೇಪರ್. ಈಗ ಖಾಸಗಿ ರೆಸಾರ್ಟ್ ಅಂತ ಈಗ ತುಂಬ ರೆಸಾರ್ಟ್ಗಳಿದೆ, ಹೆಸರು ಬರಲಿಲ್ಲ, ಅದು ಒಂದು ಮೇಯ್ನಾಗಿ. ನಂತರ ಬಂದು ಒಂದಿನ ಮಣ್ಣೆಗೆರೆ ಒಂದು ಮನೆ ಅಂತ ಬಂದಿದೆ. ಬಟ್ ಇವ್ರ ಮನೆಯೂ ಸಾರಿ ಅವನ ಮನೆಯೂ ಪಕ್ಕದಲ್ಲೇ ಇದೆ, ಜಸ್ಟ್ 100 ಅಷ್ಟೇ, ಒಂದು 50 ಮೀಟ್ರ್ ಮನೆ ಅಷ್ಟೇ ಅಲ್ಲೇ.
ನಂದು ಅಲ್ಲೇ ಮೇಡಮ್ ಒಂದು ಅಷ್ಟೇ ಅಷ್ಟೇ.
ಈಗ ಹೇಳೋದು
50 ಮೀಟರ್ ಇರೋ ಮನೆಗೆ ವಿಚಾರನೇ ಗೊತ್ತಿಲ್ಲ 3 ದಿವಸ. ಅಂದರೆ ಎಷ್ಟು ಸಸ್ಪೆನ್ಸ್ ಆಗಿ ಎಷ್ಟು ಮುಚ್ಚಿಟ್ಕೊಂಡು ಕೆಲಸ
ಅದೊಂದು
ಅಲ್ಲಿ ಪಕ್ಕದಲ್ಲಿದ್ದ ಮನೆ ನಮಗೆ ಗೊತ್ತಿದ್ದಿಲ್ಲ.
ನಡೆದಿದೆ, ಎಷ್ಟು ಎಂಕ್ವೈರಿಗಳಾಗಲಿಲ್ಲ. ಒಂದು ಕೊಲೆ ನಡೆದಾಗ ಎಷ್ಟು ದೊಡ್ಡ ವಿಚಾರ ಆಯ್ತದೆ.
ಒಂದು ನಿಮಿಷ. ಈಗ ಹಾಗಾಗಿ ಈಗ ಕೇಳ್ತಾರೆ, ಈಗ ಯಾರೋ ಫೋನ್ ಮಾಡಿಬಿಟ್ಟು ಕೇಳ್ತಾರೆ ಇವಾಗ, ಈಗ ಅಲ್ಲಿ ಮನೆ ಅಂತೆ ಎರಡೆರಡು ಮನೆ ಇರೋದಲ್ಲ ಅಂತ ಹೇಳ್ಕೊಂಡು ಅಂತ ಆಗಿರೋದು ಈಗ ಆ ಮನೇಲಿ. ಬಟ್ ಅಟ್ಲೀಸ್ಟ್ ಅವರೊಂದು ಮೆನ್ಷನ್ ಮಾಡ್ಬೋದಿತ್ತಲ್ಲ ತಾಜಿಗೆ ಒಳಪಡುವಂತಹ ಒಂದು ಸ್ಟಾಫ್ ಕ್ವಾರ್ಟರ್ಸ್ನಲ್ಲಿ ಅಂತ. ಇವಾಗ ಯಾರೊಂದು ಕಳ್ಳತನ ಮಾಡಿದ್ರು ಕೂಡ ಅವನ ಮನೇಲಿ ಕಳ್ಳತನ ಹೆಸರು ಬರ್ಬಿಟ್ಟು ಇದು ಮಾಡ್ತಾರಲ್ಲ ಅಂತ ನಮ್ಮದೊಂದು ಇದು ಊರಿಗೆ ಒಂಥರ ಅವಮಾನ ಆಗಿದೆ ಅಂತ.
ನೀವು ಇದನ್ನ SP ಗೆ ದೂರು ಕೊಡ್ತೀರಾ?
ನೆಕ್ಸ್ಟು ಸರ್, ಸರಿಯಾದ ತನಿಖೆ ನಡೆದಿಲ್ಲ ಅಂತ ಹೇಳಿದ್ರೆ ಸರ್, ಇದು ಮುಂದೆ ಈ ಸಂಬಂಧಪಟ್ಟ ಎಲ್ಲರಿಗೂ ದೂರು ಕೊಡಲಿಕ್ಕೆ ನಾವು ತಯಾರಿದ್ದೀವಿ ಸರ್.
ಹಾಂ, ಕೊಡ್ತೀವಿ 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 ಸರ್, ಕೊಡ್ತೀವಿ ನಾವು ಕೊಡ್ತೀವಿ ಕೊಡ್ತೀವಿ, ನಾವು ಸಿದ್ಧ ಸಿದ್ಧ ಸಿದ್ಧ
ಅಲ್ಲ, ಅದಲ್ಲ, ಈ ಇಶ್ಯೂಗೆ ಈಗ ನಿಮ್ಮ ಊರ ಹೆಸರು ಅವಮಾನ ಆಗಿದೆ ಅಂತ ಹೇಳಿದ್ರಲ್ಲ,
ಹೌದು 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 ಹೌದು
ಕೊಡ್ತೀವಿ ಕೊಡ್ತೀವಿ ಸರ್,
ಅದೇ SP ಕೊಡ್ತೀರಾ?
ಹೌದು ಸರ್.
ಕೊಟ್ಟೇ ಕೊಡ್ತೀವಿ ಸರ್, ಕೊಟ್ಟೇ ಕೊಡ್ತೀವಿ ಅದು.
ಸರ್ ಬೇರೆ
ಯಾರ್ಯಾರು ಇದ್ದೀರಾ ಹೆಸರು? ಯಾರ್ಯಾರು
ತಗೊಳ್ಳಿ, ಪ್ರೆಸ್ ಮೀಟಲ್ಲಿ ಕೊಡ್ತೀನಿ, ನೋಟ್ ಕೊಡ್ತೀನಿ, ಅದರಲ್ಲಿ ಮೆನ್ಷನ್ ಮಾಡಿದ್ದೆ, ಮಾಡಿದ್ವಿ ಎಲ್ಲ ಕೊಡಿಸ್ತೀನಿ.
ಮೆನ್ಷನ್ ಮಾಡಿದ್ದೀರಾ ಅದರಲ್ಲಿ?
ಅಲ್ಲ ಇದೆ ಒಂದು ಕಾಪಿ, ಅದು ಪ್ರಿಂಟ್ ಆಗಿ ತೆಗೆದಿದ್ದಿಲ್ಲ ಸರ್, ಎಲ್ರಿಗೂ ಕೊಡಿಸ್ತೀನಿ ಅಲ್ಲಿ ಎಲ್ಲ ಇದೆ
ಹೆಸರಿದೆಯಾ?
ನಮಗೆ ಸರ್ ಇರುವಂಥ ತಾಜು ಮನೆಗೆ ನಮ್ಗೆ ಕೊಟ್ಟು ಈ ಪಬ್ಲಿಸಿಟಿ.
ಕೊಡಿಸ್ತೀನಿ. ಅಲ್ಲಿ ಪ್ರಿಂಟೌಟ್ ತಗೊಂಡಿದ್ದಿಲ್ಲ, ರೆಡಿ ಆಗಿದ್ದಿಲ್ಲ, ಅದನ್ನು ತೊಗೊಬಿಟ್ಟು ಕೊಡ್ತೀನಿ ತಮಗೆಲ್ರಿಗೆ.
ಗ್ರೂಪಿಗೆ ಹಾಕಲ್ಲ, ಗ್ರೂಪಿಗೆ ಹಾಕಲ್ಲ, ಮತ್ತೆ ಸುಮ್ಮನೆ ಬಿಡಬೇಡಿ ನೀವೇ.
ಮೇಡಮ್, ಇದು ಮಾತ್ರ.